ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಹೋದ ಮಂಗಳವಾರದ ವ್ಲಾಗು. ಸ್ವಲ್ಪ ಹುಷಾರಿಲ್ಲ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ವ್ಲಾಗ್ ಹಾಕೋದು. ಊರಿಗೆ ಹೊರಟ್ವಿ ಗಣಸಿಗೆ, ಅಲ್ಲಿ ನಮ್ಮ ಅತ್ತೆ ಮಗಳನ್ನ ಕೊಟ್ಟಿದ್ದೀವಿ. ಹಾಗಾಗಿ ನಾವು ನಿಟ್ಟೂರಿಗೆ ಬಸ್ಸಿಗೆ ಬಂದು, ಬಸ್ಸಿಂದ ನಮ್ಮೂರಿಂದ ಚೇಳೂರಿಂದ ಬಸ್ಸಿಗೆ ಬಂದ್ವಿ. ಅಲ್ಲಿಂದ ತಿಪ್ಟೂರಿಂದ ಗಣಸಿ ಬಸ್ ಹತ್ತಿದ್ವಿ. ಹಾಸನ ಗಾಡಿ ಹಾಸನಕ್ಕೆ ಹೋಗುತ್ತಲ್ವ, ಆ ಬಸ್ ಹತ್ತಿದ್ರೆ ಗಣಸಿ ಹ್ಯಾಂಡ್ ಪೋಸ್ಟಲ್ಲಿ ಇಳ್ಕೊಂಡ್ವಿ. ಇವ್ರು ತಿಂಡಿ ತಿಂದು ಬಂದಿರಲಿಲ್ಲ, ಹಾಗಾಗಿ ಬೇಕ್ರಿಗೆ ಹೋಗಿ ಚಿಪ್ಸು ಎಲ್ಲ ತೊಗೊಂಡು ಬರ್ತಾಯಿದ್ರು ತಿನ್ನೋಕ್ಕೆ ಅಂತ ಹೇಳಿ. ಇವನು ನಮ್ಮ ತಮ್ಮನ ಹೆಂಡ್ತಿ, ತಮ್ಮನ ಮಗ ಮತ್ತು ನಮ್ಮ ಅಕ್ಕಾರು ಇವರಿಬ್ಬರು, ನನ್ನ ಮಗಳು, ನಾನು, ನಮ್ಮನೆಯವರು ಮತ್ತು ನಮ್ಮ ಅಕ್ಕವ್ರ ಯಜಮಾನ್ರು ಗಾಡೀಲಿ ಹೋದರು. ನಾವೆಲ್ಲ ಬಸ್ಸಿಗೆ ಬಂದ್ವಿ. ಗಣಸಿ ಹ್ಯಾಂಡ್ ಪೋಸ್ಟ್ ಇಳ್ಕೊಂಡಿದ್ವಲ್ವ, ಅಲ್ಲಿಂದ ಆಟೋ ಕಳಿಸಿದ್ರು ಅವರು. ಹಾಗಾಗಿ ಆಟೋದಲ್ಲಿ ಬಂದ್ವಿ ಅವ್ರ ಊರಿಗೆ. ಶ್ರೀರಾಮನವಮಿ ಹಬ್ಬ ಭಾನುವಾರ ಇತ್ತಲ್ವ, ಮಂಗಳವಾರ ಅವ್ರ ಊರಾಗೆ ದೇವ್ರು ಮಾಡ್ತಾರೆ. ಹಾಗಾಗಿ ತುಂಬಾ ವರ್ಷ ಆಗಿತ್ತು ಅವ್ರ ಊರಿಗೆ ಹೋಗಿ. ಈ ಸಲ ಬರ್ರಿ ಅಂತ ಹೇಳಿದ್ಲಲ್ವ, ಜೋರಾಗಿ ಮಾಡ್ತಾರೆ ಅವರು, ತೇರು ಎಲ್ಲ ನಡೆಯುತ್ತೆ, ಜಾತ್ರೆನೇ. ಹಾಗಾಗಿ ನಾವು ಮಂಗಳವಾರ ಬಂದ್ವಿ. ಬಂದಾಗಲೇ ನೆಂಟರೆಲ್ಲ ಬಂದಿದ್ದರು, ಅಡುಗೆ ಎಲ್ಲ ಅಲ್ಲೇ ಸಾಂಬಾರು ಎಲ್ಲ ಆಗಿತ್ತು. ಮುದ್ದೆ ಒಂದು ಮಾಡಬೇಕಿತ್ತು, ಮಾಡ್ಕೊಳ್ತಾಯಿದ್ರು. ಈ ಕಡೆ ಈರುಳ್ಳಿ ಮತ್ತು ಸೌತೆಕಾಯಿ ನಿಂಬೆಹಣ್ಣೆಲ್ಲ ಹಚ್ಚುತ್ತಾಯಿದ್ರು. ನಾವು ಬರೋಷ್ಟೊತ್ತಿಗಲ್ಲೇ 1:30 ಆಗಿತ್ತು ಅನಿಸುತ್ತೆ. ತಿಂಡಿನೂ ತಿಂದಿರಲಿಲ್ಲ, ನಾವೇನೋ ಮನೇಲಿ ತಿನ್ಕೊಂಡು ಹೋಗಿದ್ವಿ ತರಿಸ್ಕೊಂಡು ಹೋಟ್ಲಲ್ಲಿ. ಅವರು ನಮ್ಮೂರಿಂದ ಬರಬೇಕಲ್ವ, ಯರ್ಲುಕಟ್ಟೆಯಿಂದ, ಅವರು ತಿಂದು ಸಹ ತಿಂದಾಗ ಒಂದೇ ಸಲ ಹೋಗೋಣ ಅಂತ ಹೇಳಿ ಬಂದರು. ಇನ್ನೂ ಅಡುಗೆ ಆಗಿತ್ತು, ದೇವ್ರ ಎಡೆಗೆಲ್ಲ ಕೊಡಬೇಕಲ್ವ, ಅವ್ರ ಊರಾಗ ಯಾವ ರೀತಿ ನಡೆಸಿರ್ತಾರೋ ಪದ್ಧತಿ ಹಿಂದಿನ ಕಾಲದವರು ಆ ರೀತಿ ಮಾಡಬೇಕಲ್ವ. ಹಾಗಾಗಿ ಶ್ರೀರಾಮನವಮಿ ಹಬ್ಬದ ದಿನ ಭಾನುವಾರ ತೇರು ಸಹ ಅದ್ಧೂರಿಯಾಗಿ ನಡೆಯುತ್ತೆ ಊರಲ್ಲಿ. ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ. ಇಲ್ಲಿ ಭಾನುವಾರ ಮತ್ತು ಸೋಮವಾರ ಬಾಗಿಲು ತೆಗಿತಾರಂತೆ. ಮತ್ತು ಮಂಗಳವಾರ ನಾನ್ ವೆಜ್ ಮಾಡ್ತಾರಲ್ವ, ಆವತ್ತು ಈ ದೇವ್ರಿಗೆ ಆಗಲ್ಲ ನಾನ್ ವೆಜ್ಜು. ಹಾಗಾಗಿ ಆವತ್ತು ಕ್ಲೋಸ್ ಮಾಡ್ತಾರೆ ದೇವಸ್ಥಾನ, ಫುಲ್ ಕ್ಲೋಸ್ ಮಾಡಿರ್ತಾರೆ. ನಾವು ಬಂದು ಸ್ವಲ್ಪ ಹೊತ್ತು ಇಲ್ಲೇ ಕೂತಿದ್ದು, ತಣ್ಣಗಿತ್ತಲ್ವ, ಬಿಸಿಲಲ್ಲಿ ಬಂದಿದ್ವು, ಅಲ್ಲೆಲ್ಲ ಅಡುಗೆ ಮಾಡ್ತಾಯಿದ್ರು. ಹಾಗಾಗಿ ಸ್ವಲ್ಪ ಹೊತ್ತು ಎಲ್ಲ ದೇವಸ್ಥಾನ ಎಲ್ಲ ನೋಡಿಕೊಂಡು ಕೂತಿದ್ದು. ನನ್ನ ತಮ್ಮ, ತಮ್ಮನ ಹೆಂಡ್ತಿ ಮತ್ತು ನನ್ನ ಮಗಳು ಅವರೆಲ್ಲ ರೀಲ್ಸ್ ಮಾಡ್ತಾಯಿದ್ರು. ನನ್ನ ತಮ್ಮ ಮಗ ಅಂತೂ ಎಲ್ಲರಿಗೂ ತೀಟೆ ಮಾಡ್ತಾಯಿದ್ದ. ಇವನು ಬೆಳಗ್ಗೆನೂ ತಿಂಡಿ ತಿಂದಿರಲಿಲ್ಲ, ಹಾಗಾಗಿ ಬರೀ ಚಿಪ್ಸು ಮತ್ತು ಬಿಸ್ಕೆಟು ಎಲ್ಲ ತಿನ್ಕಂಡೆ ಅವತ್ತು ಪೂರ್ತಿ ಕತೆ ಕಳೆದ ಅನಿಸುತ್ತೆ. ಎಲ್ಲರ ಬಂದ್ರೆ ಅಷ್ಟೇ ಅಲ್ವಾ ಮಕ್ಕಳು. ಇವರೆಲ್ಲ ರೀಲ್ಸ್ ಮಾಡ್ತಾಯಿದ್ರು. ಇವಳು ರೀಲ್ಸ್ ರಾಣಿ, ನಮ್ಮ ತಮ್ಮನ ಹೆಂಡ್ತಿ. ಅದ್ರ ಜೊತೆ ನನ್ನ ಮಗಳೊಬ್ಳು ರೀಲ್ಸ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದವು ಮನೆ ಹತ್ರ. ಮುದ್ದೆ ಮಾಡ್ತಾಯಿದ್ರು ಅವರೆಲ್ಲ. ಮುದ್ದೆ ಎಲ್ಲ ಮಾಡಿ ದೇವರಿಗೆ ಎಡೆ ತಗೊಂಡು ಹೋಗ್ಬೇಕಂತೆ. ಅಲ್ಲಿ ಎರಡು ಮೂರು ದಿನ ದೇವರಿದ್ವು.
ಹೋಗಿ ಹಿಡ್ಕೊಂಡು ಹೋಗ್ತಾರೆ.
ವಿಡಿಯೋ ವಿಡಿಯೋ.
ಅದು ಕೊಡಿ ಸರ್. ಅದೇ.
ಅದೆಲ್ಲ ಕೆಳಗಡೆ ಐತಲ್ಲ ಅದು.
ಇಲ್ಲ ಕಣೋ.
ನಿಂಬೆಹಣ್ಣು ಸೌತೆಕಾಯಿ ತಂದಿರಲ್ವಾ?
ಹ್ಞೂ ಕಣಪ್ಪ. ಹ್ಞೂ, ಕೊಡಿ. ಇಲ್ಲ ಸರಕುಲ.
ಸರಕು ಜೊನ್ನೆ.
ಕೊಡಿ.
ಶಂಕರಣ್ಣ.
ಕೊಡೋ ಹಾರ ಹಾಕು.
ಒಳಗಡೆ ಹಾಕ್ಬಿಡ್ರಿ ಗದಿಗೆ.
ಹಾರ ಎಲ್ಲ ಕಗ್ಗಿಗೆ ಹಾಕ್ಲಿ ಬಾ.
ಹ್ಞೂ.
ಕುದುರೆ.
ಸರಿ.
ಮುದ್ದೆ ತಬರಗಳು.
ಅಣ್ಣ, ಯಾವ ದೇವರು ಇದು?
ಮೆಳೆಯಮ್ಮ, ಈ ಕಡೆ ಜಲಗರಮ್ಮ.
ಮೆಳೆಯಮ್ಮನ?
ಹ್ಞೂ, ಮೆಳೆಯಮ್ಮ.
ಕುಂದೂರು ಮೆಳೆಯಮ್ಮ ಅಂತ.
ಇದಕ್ಕೆಲ್ಲ ಇದು ಮಾಡ್ಬೇಕಾ, ಎಡೆ ಮಾಡ್ಬೇಕಾ?
ಹ್ಞೂ.
ಹ್ಞೂ.
ಆಗತ್ತಲ್ಲ ಅವ್ರಿಗೆಲ್ಲ. ಸಿಹಿ ಆದ್ರೆ ಸಿಹಿ, ಖಾರ ಆದ್ರೆ ಖಾರ.
ಅವ್ರಿಗೆ ಕೋಳಿ ಕುಯ್ದಿರ್ತೀವಿ.
ತಡ್ರಿ, ಎಡೆ ಇಕ್ಕಲ್ಲ ಆಮೇಲೆ ತಕೊಳ್ಳು.
ಕೈಯೆಲ್ಲ ಇಕ್ರಿ.
ಚೂರು ಕೈ ನೆನ್ಸಿಯ ಬಿಸಿ ಐತೆನ ಮತ್ತೆ ಯಾವಾಗ ಶುರು ಆಗುತ್ತೆ.
ಒಂದು ಒಂದಿಡು.
ಹ್ಮ್.
ಅಲ್ಲಿಗೊಂದು ಬೇಕು.
ಅನ್ನ ಕೈ ಸುಡ್ತಾ ಇದೆ ಅಂತ ಪ್ಲೇಟ್ ತಗೊಳಕ್ಕೆ ಮಾಡಿದ್ದು.
ಮುದ್ದೆ ಒಂದು ಸಾಕಲ್ವಾ ಅಣ್ಣ?
ಹ್ಞೂ.
ಪೂಜಾರಪ್ಪ.
ಸಾಂಬಾರು ಹಾಕ್ಬಿಡಪ್ಪ.
ದುಂಡುಗ್ ಮಾಡು.
ಪೂಜಾರಪ್ಪ ಇಲ್ವಾ?
ಎಲ್ಲ ಮಾಡ್ತಾವ್ರ ಒಳಗೆ, ಅಲ್ಲೇ ಎಡೆ ಇಕ್ತಾವ್ರಲ್ಲ.
ಅದ್ಯಾವ್ದವ್ರು?
ಅದು ಮುತ್ತರಾಯಪ್ಪ.
ಮುತ್ತರಾಯಪ್ಪ ಒಂದು ಆಗುತ್ತಾ? ಎಡೆ ಹಾಕ್ತಾರಾ?
ಹ್ಞೂ.
ಮುತ್ತರಾಯ ಸ್ವಾಮಿಗ.
ಅಯ್ಯೋ, ನಮ್ಮ ಮುತ್ತಪ್ಪಂಗ ಮರಿನೇ ಕಡಿತಾರೆ.
ಮುತ್ತರಾಯ ಸ್ವಾಮಿನಾ?
ಹ್ಞೂ, ಮುತ್ತರಾಯ ಸ್ವಾಮಿ.
ಎಳುತ್ತೈತಲ್ಲ.
ಹತ್ತೇಳು ನರಸಿಂಹಸ್ವಾಮಿ.
ಅಲ್ಲ, ಕೆಳಗಡೆ ಮಾಡ್ತಾರಲ್ಲ.
ಭೂತ.
ಹ್ಞೂ, ಭೂತ. ಅದು ಮುತ್ತರಾಯ ಅಲ್ವಾ? ಅದೇ ಥರನೇ ಇದು. ಹಾಕು, ಎರಡು ದೇವ್ರಿಗೂ ಐತೆ.
ನಾಟಿ ಕೊಡಿನಾ?
ಇಲ್ಲ.
ಹೋಗಿತ್ತು.
ಸೌತೆಕಾಯಿ ಈರುಳ್ಳಿ ಇತ್ತು. ಕೊಡು ಇಲ್ಲಿ ಕೊಡು. ಆ ತಪ್ಲಿನ ಕೊಡ್ರಿ ಎತ್ತಿ.
ಅಲ್ಲೇ ಇಡು, ಅದ್ರೊಳಗೆ ಇಟ್ಕೆ ಬಾ ಆಯ್ತು.
ಅಲ್ಲಿಗೊಂದು ಮೊಟ್ಟೆ ಇಡು, ಅಲ್ಲಿಗೊಂದು ಮೊಟ್ಟೆ ಇಡು.
ಹ್ಞೂ, ಬಾ ಎದ್ದಿ.
ಕರ್ಪೂರ ಇಲ್ಲ ಕಣ, ಕರ್ಪೂರ ಇಲ್ಲ.
ಬಂತಷ್ಟೇ, ಬೆಳಕಿಲ್ವಲ್ಲ. ಏನು ಅದನ್ನ ಎತ್ತಕ್ಕಾಗಲ್ಲ ನಿನ್ ಕೈಲಿ, ನಿನ್ ಕೈಲಿ ಎತ್ತಕ್ಕಾಗಲ್ಲ.
ಅಲ್ಲೇ ನಿಂತ್ಕೊಂಡ್ರೆ ಅಲ್ಲೇ ಬರಕ್ಕೆ ನೀವೇ ದೇವ್ರು ಬರ್ಲಿ ಮಾಡಿದ್ರೆ. ಬನ್ನಿ ಈ ಕಡೆ.
ಹಳೆಯಮ್ಮ ಯಾವೂರು?
ಕುಂದೂರು.
ಕುಂದು.
ಇವರು.
ಬೆಳಗ್ಗೆ ಮರಿಯೆಲ್ಲ ಕಡಿದು ರಕ್ತ ಎಲ್ಲ ಬಲಿ ಕೊಟ್ಟು ಬಂದಿರ್ತಾರಲ್ವ, ಇವಾಗ ಎಡೆ ಎಲ್ಲ ತಗೊಂಡೋಗಿ ಇಟ್ಟು ಬರ್ತಾರೆ. ಎಲ್ಲ ದೇವಸ್ಥಾನ, ಎಲ್ಲ ದೇವ್ರುಗಳಿಗೂ ಎಡೆ ಇಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಜೋರು ಅಲ್ಲೇ 3 ಗಂಟೆ ಆಗಿತ್ತು ಅನ್ಸುತ್ತೆ ಬರೋಷ್ಟರೊಳಗೆ ಎಲ್ಲ ಎಡೆ ಇಟ್ಟು. ಆವಾಗ ಜೋರು ಮಳೆ ಬಂತು. ಹಾಗಾಗಿ ಅವ್ರ ಮನೆ ಹತ್ರ ಎಲ್ಲ ನೆಂದಿತ್ತಲ್ವ, ಆಚೆ ಮಳೆ ಬರ್ತಿತ್ತಲ್ವ, ಹಾಗಾಗಿ ಇವ್ರು ಯಾರೂ ಹೊಟ್ಟೆ ಹಸ್ಕೊಂಡಿದ್ರು, ತಿಂಡಿ ಏನು ತಿಂದಿರಲಿಲ್ಲಲ್ವ, ಹಾಗಾಗಿ ಒಳಗಡೆನೇ ಊಟಕ್ಕೆಲ್ಲ ಕೊಟ್ಟರು. ಇವಳು ನಮ್ಮ ಅಕ್ಕ, ನಮ್ಮ ಅತ್ತೆ ಮಗಳು ಇವಳು ಈಗ ಬಂದಿದ್ಲು.
ಹಾಯ್. ಇವರೆಲ್ಲ ಊಟ ಮಾಡಿ ಕುಂತವ್ರೆ, ಫೋನಲ್ಲಿ ಬ್ಯುಸಿ ಆಗ್ಯವ್ರೆ.
ನಾವು ಬಂದ್ರು ಒಂದಿವ್ಸ ಉಳ್ಕೋಬೇಕು ಅಂದ್ರೆ ಉಳ್ಕೊಳ್ಳಿ ಮರ್ಯಾದೆಯಿಂದ ಮಗ. ಇಂಥ ಸೊಸೆರ್ ನಾವೆಲ್ಲ ನೋಡಿಲ್ಲ ಬಾ.
ಫೋನ್ ಕೊಡ್ತೀವಿ, ಫೋನ್ ಮಾಡ್ಬಿಡು.
ನಾನು ಹೇಳೋ ಮಾತು ಕೇಳು, ಬೆಳಿಗ್ಗೆ ಎದ್ದು ಹೋಗಿ. ನಿಮ್ದಿದ್ದಂಗೆ ಐತೆ ಮಟನ್. ಮಟನ್ ಮನೆಗೆ ಹೋದ್ರೆ ಮಟನ್ ಊಟ ಕೇಳವಲ್ಲ ನೀವು ಕಂಡ್ರು ಅಪ್ಪನ ಮಗನುವೇ. ಅದು ಕೂದ ಬನ್ನ.
ಮಕ್ಕಳದು ಡ್ಯಾನ್ಸ್ ಎಲ್ಲ ಮುಗೀತು. ಸಂಜೆ ಊಟಕ್ಕೆ ಎಲ್ಲ ಬಿಸಿ ಮಾಡ್ತಾಯಿದ್ರು ಸಾಂಬಾರೆಲ್ಲ. ಅಲ್ಲೇ 10 ಗಂಟೆ ಆಗಿತ್ತು. ಅಲ್ಲೇ ಊಟ ಮಾಡಿದ್ದು ಲೇಟ್ ಅಲ್ವಾ, ಅಲ್ಲೇ 4 ಗಂಟೆ ಆಗಿತ್ತೆಲ್ಲ ಊಟ ಮಾಡಿದಾಗ. ಹಾಗಾಗಿ ಸ್ವಲ್ಪ ಲೇಟಾಗಿ, ಯಾರಿಗೂ ಹೊಟ್ಟೆ ಹಸ್ತಿರ್ಲಿಲ್ಲ ಅಂತ ಲೇಟಾಗಿ ಊಟ ಮಾಡ್ಕೊಳ್ಳೋಕ್ಕೆ ಅಂತ ಸಾಂಬಾರು ಬಿಸಿ ಮಾಡೋಕೆ ಇಟ್ಟಿದ್ಲು. ಮಟನ್ ಎಲ್ಲ ಜಾಸ್ತಿನೇ ಇತ್ತು, ಹಾಗಾಗಿ ಎಲ್ಲರನ್ನೂ ಉಳಿಸ್ಕೊಂಡಿದ್ರು. ಹೋಗೋರ್ನೆಲ್ಲ ಬ್ಯಾಗೆಲ್ಲ ಎತ್ತಿಟ್ಬಿಟ್ಟು ಅವ್ರ ಯಜಮಾನ್ರು, ನಮ್ಮ ಅತ್ತೆ ಅಳಿಯ ಅವರೆಲ್ಲ ಅವ್ರ ಕಡೆ ಎಲ್ಲ ಬಂದಿದ್ರಲ್ವ ರಿಲೇಷನ್ಸು, ಅವ್ರದ್ದೆಲ್ಲ ಅವ್ರಿಗೆಲ್ಲ ಬ್ಯಾಗೆಲ್ಲ ಎತ್ತಿಟ್ಟು ಉಳಿಸ್ಕೊಂಡಿದ್ರು. ಅವ್ರು ಊಟ ಮಾಡ್ಕೊಂಡು ಹೋಗಿರಂತೆ ನೈಟು ಅಂತ ಹೇಳಿ ಊಟಕ್ಕೂ ಸಹ ಕೊಟ್ಟು ಮಲಿಕಂಡ್ವಿ ನೈಟು. ಇನ್ನು ಬುಧವಾರ ಬೆಳಗ್ಗೆ ಎಲ್ಲಾಗು ತಿಂಡಿ ಮಾಡ್ಕೊಳ್ತಾ ಇದ್ವಿ. ಇಲ್ಲಿ ಟೊಮೊಟೊ ಬಾತ್ ಮಾಡೋಣ ಅಂತೇಳಿ ನನ್ನ ತಮ್ಮನ ಹೆಂಡ್ತಿನೇ ಮಾಡ್ತಾಯಿದ್ಲು. ಅವರೆಲ್ಲ ಪಾತ್ರೆ ಎಲ್ಲ ತೊಳ್ಕೊಳ್ತಾಯಿದ್ರು. ಟೊಮೊಟೊ ಬಾತೆಲ್ಲ ರೆಡಿ ಆಯಿತು. ಇಲ್ಲಿ ಸಾಂಬಾರು ಜಾಸ್ತಿ ಇತ್ತಲ್ವ, ಹಾಗಾಗಿ ಟೊಮೊಟೊ ಬಾತ್ ತಿಂದೇ ಇರೋರು ಯಾರ್ಯಾರಿಗೂ ಇದ್ದವ್ರಿಗೆ ಮುದ್ದೆ ತಿನ್ನೋಕ್ಕಾಗಲ್ಲ ಬೆಳಗ್ಗೆ ಟೈಮೇ ಅಂತ ಹೇಳಿ ಇಡ್ಲಿ ಮಾಡಿದರು. ಇಡ್ಲಿ, ಮಟನ್ ಸಾಂಬಾರು, ನನ್ನ ತಮ್ಮ ಮತ್ತು ಅವರು ನಮ್ಮ ಮನೆಯವರು ಅವರೆಲ್ಲ ನಮ್ಮ ಮನೆಯವ್ರಿಗೆ ಇಡ್ಲಿ ಇಷ್ಟ, ಹಾಗಾಗಿ ಇಡ್ಲಿ ಮಟನ್ ಸಾರೇ ತಿನ್ಕೊಂಡ್ರು. ಇವರೆಲ್ಲ ನನ್ನ ಮಗಳು ಎಲ್ಲ ಟೊಮೊಟೊ ಬಾತು ತಿಂದು ಇರೋರಿಗೆ ಟೊಮೊಟೊ ಬಾತೆಲ್ಲ ತಿಂದು ಫೋಟೋ ಎಲ್ಲ ತೆಗೆಸ್ಕೊಳ್ತಾ ಇದ್ವಿ. ಅಲ್ಲೇ 1 ಗಂಟೆ ಆಗಿತ್ತು ಹೊರಟಾಗ. ಅವ್ರ ಪಾಪ ನೈಟ್ ಇಲ್ಲೇ ಬಂದರು, ಅವ್ರು ಕೆಲಸ ಮಾಡ್ತಿದ್ರಲ್ವ, ಹಾಗಾಗಿ ಎಲ್ಲಾರ್ದು ಸೇರಿರ್ತೀವಲ್ವ ಎಲ್ಲ ಒಂದೇ ಸಲ ಎಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡು ಇಲ್ಲಿ ಜ್ಯೂಸ್ ಮಾಡ್ತಾಯಿದ್ಲು. ನಿಮ್ಮ ಇಲ್ಲಿ ರೀಲ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ರೀಲ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿ ಒಂದೆರಡು ರೀಲ್ಸು ಸಹ ಮಾಡಿ ನಾವೆಲ್ಲ 2 ಗಂಟೆ ಆಗಿತ್ತು ಹೊರಟಾಗ. ನನ್ನ ತಮ್ಮನ ಹೆಂಡ್ತಿ, ಇವ್ರು ನಮ್ಮ ಅಕ್ಕ, 4 ಜನ ಸೇರಿ ಒಂದೆರಡು ಮೂರು ರೀಲ್ಸ್ ಎಲ್ಲ ಮಾಡಿ ಹೊರಟ್ವಿ. ಅವ್ರಿಗೆಲ್ಲ ಬಾಯ್ ಮಾಡಿ, ಅವರು ಮಲ್ಲೇನಹಳ್ಳಿ ಅಲ್ವಾ, ಹಾಗಾಗಿ ಅವರು ಗಾಡೀಲಿ ಹೊರಟರು. ಇಲ್ಲಿಂದ ಮಲ್ಲೇನಹಳ್ಳಿ ಗಣಸಿಯಿಂದ ಒಂದು 20 ಕಿಲೋಮೀಟ್ರ್ ಏನೋ ಆಗುತ್ತಂತೆ, ಹಾಗಾಗಿ ಅವ್ರು ಗಾಡೀಲೇ ಬಂದಿದ್ದರು. ಮಗನೂ ಮತ್ತು ನಮ್ಮ ಅಕ್ಕನೂ. ಅವ್ರಿಗೆಲ್ಲ ಬಾಯ್ ಮಾಡಿ ನಾವು ಸಹ ಆಟೋದಲ್ಲಿ ಗಣಸಿಗನ ಬಿಟ್ಟರು, ಗಣಸಿ ಹ್ಯಾಂಡ್ ಪೋಸ್ಟ್ಗನ ಬಿಟ್ಟರು. ಅಲ್ಲಿಂದ ಸೀದಾ ತಿಪ್ಟೂರಿಗೆ ಬಂದು, ತಿಪ್ಟೂರಿಂದ ನಿಟ್ಟೂರಿಗೆ ಬಂದ್ವಿ. ಅವ್ರಿಗೆಲ್ಲ ಬಾಯ್ ಮಾಡಿ ಹೊರಟ್ವಿ. ಅಲ್ಲೇ 2 ಗಂಟೆ ಆಗಿತ್ತು ಆ ಬಿಸಿಲಲ್ಲಿ. ಒಂದಿನ ಇದ್ದು ಹೊರಟ್ವಿ ಅವ್ರೂರಿಂದ. ಚೆನ್ನಾಗಿತ್ತು ಒಂಥರ, ಹೋಗೋದೇ ಅಪರೂಪ ಅಲ್ವಾ, ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಹೊರಟು ನಿಟ್ಟೂರಿಗೆ ಬಂದ್ವಿ. ನಿಟ್ಟೂರಲ್ಲಿ ಪಾನಿಪುರಿ ತಿನ್ನೋಣ ಅಂತ ಬಂದ್ವಿ. ನಿಟ್ಟೂರಲ್ಲಿ ಇಲ್ಲಿ ಚೇಳೂರು ರೋಡಲ್ಲಿ ಇಲ್ಲಿ ಚೆನ್ನಾಗಿ ಮಾಡ್ತಾರೆ ಪಾನಿಪುರಿಯ. ಹಾಗಾಗಿ ನಮ್ಮ ಮನೆಯವ್ರು ಯಾವಾಗಾದರೂ ಬಂದರೂ ಅಷ್ಟೇ ಇಲ್ಲೇ ತಗೊಂಡು ಬರೋದು. ನಾವು ಅಷ್ಟೇ. ಅಲ್ಲೇ 4 ಗಂಟೆ ಆಗಿತ್ತು, ನಾವು ಮಧ್ಯಾಹ್ನನೂ ಊಟ ಮಾಡಿರಲಿಲ್ಲ. ಹಾಗಾಗಿ ಪಾನಿಪುರಿ ಮತ್ತು ಮಸಾಲೆ ಎಲ್ಲ ತಗೊಂಡು ತಿಂದು ನಮಗೆ ಅಕ್ಕಾರಿಗೆಲ್ಲ ಕೊಡಿಸಿ ನಾವು ಸಹ ಬಸ್ಸಿತ್ತು 3:30ಗೆ ಹೊರಟ್ವಿ. ಇವತ್ತು ಅವ್ರಿಗೆಲ್ಲ ಬಾಯ್ ಮಾಡಿ ಹೊರಟ್ವಿ. ಇವತ್ತಿನ ವ್ಲಾಗ್ ಇದಾಯಿತು ಫ್ರೆಂಡ್ಸ್. ಈ ವ್ಲಾಗ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Bye.